ಸಂಖ್ಯೆ ಮುನ್ನೂರ ಅರವತ್ತು. ಶೀರ್ಷಿಕೆ: ನನ್ನವಳಿಗೆ ನಾನಂದರೆ ಬಲು ಇಷ್ಟ. ವಿಧಿಗರ್ಭ ಸಂಜಾತ. ನನ್ನವಳಿಗೆ ನಾನಂದರೆ ಬಲು ಇಷ್ಟ. ಮನೆಗೆ ಒಂಚೂರು ಲೇಟಾಗಿ ಹೋದರೆ ಅವಳಿಗಾಗುತ್ತೆ ಕಷ್ಟ. ಹೆಜ್ಜೆ ಹೆಜ್ಜೆಗೂ ಹಿಡಿತಾಳೆ ನನ್ನ ಜುಟ್ಟ. ಆಗಾಗ ಕೊಡ್ತಿರ್ತಾಳೆ ಹೇಳದೆ ಕೇಳದೆ ಪೆಟ್ಟ. ನನ್ನವಳಿಗೆ ನನ್ನ ಸ್ಟೈಲ್ ಅಂದರೆ ಭಾರಿ ಇಷ್ಟ. ಕಾಲೇಜ್ ಹುಡುಗಿರ ಮುಂದೆ ನಾನು ಪೋಸ್ ಕೊಟ್ಟರೆ ಅವಳಿಗಾಗುತ್ತೆ ಕಷ್ಟ. ಮನೆಗೆ ಬಂದು ತೋರಿಸ್ತಾಳೆ ಅವಳ ಒರಿಜಿನಲ್ಲು ರೂಪ. ನಾನಾಗ್ತೀನಿ ಹೇಳದೆ ಕೇಳದೆ ಬೆಪ್ಪ. ನನ್ನವಳಿಗೆ ನನ್ನ ಕವಿತೆ ಅಂದರೆ ತುಂಬ ಇಷ್ಟ. ಅವಳನ್ನು ಬಿಟ್ಟು ಬೇರೆಯವರನ್ನು ಅಪ್ಸರೆ ಅಂತ ಹೊಗಳಿದ್ರೆ ಅವಳಿಗಾಗುತ್ತೆ ಕಷ್ಟ. ಆಗಾಗ ಅದರ ನೆನಪು ಮಾಡಿಕೊಂಡು ಕಿಚಾಯಿಸ್ತಿರ್ತಾಳೆ, ನನ್ನ ಮೇಲೆ ಕೋಪ ಮಾಡಿಕೊಂಡು ಮೊಡಗ್ತಿರ್ತಾಳೆ. ನನ್ನವಳಿಗೆ ನನ್ನ ಫೋಟೋ ಅಂದರೆ ಸಖತ್ ಇಷ್ಟ. ಯಾವುದೇ ಹುಡುಗಿ ನನ್ನ ಫೋಟೋ ಬಗ್ಗೆ ಸೂಪರ್ ಅಂತ ಕಮೆಂಟ್ ಮಾಡಿದ್ರೆ ಅವಳಿಗಾಗುತ್ತೆ ಕಷ್ಟ. ಒಂದು ವಾರ ಹಾಕ್ತಾಳೆ ನನಗೆ ಬೆಳಿಗ್ಗೆ ಪೂರ್ತ ಉಪವಾಸ, ರಾತ್ರಿ ಪೂರ್ತ ವನವಾಸ. ನನ್ನವಳಿಗೆ ನನ್ನ ಫೋನ್ ಅಂದರೆ ಬಲು ಇಷ್ಟ. ಅದರ ಪಾಸ್ವರ್ಡ್ ನಾ ಹೇಳಲಿಲ್ಲ ಅಂದರೆ ಅವಳಿಗಾಗುತ್ತೆ ಕಷ್ಟ. ಗೂಗಲ್ ಕ್ರೋಮ್ನಲ್ಲಿರೋ ಹಿಸ್ಟ್ರಿನ ತೆಗಿಸ್ತಾಳೆ, ಫೇಸ್ಬುಕ್ನಲ್ಲಿರೋ ಮಿಸ್ಟ್ರಿನ ಜಾಲಾಡ್ತಾಳೆ. ನನ್ನವಳಿಗೆ ನಾ ತರೋ ಮಲ್ಲಿಗೆ ಹೂ ಅಂದರೆ ಇಷ್ಟ. ನನ್ನ ಅಂಗೀಲಿ ಪರಿಮಳ ಬರ್ತಿದ್ರೆ ಅವಳಿಗಾಗುತ್ತೆ ಕಷ್ಟ. ನನ್ನ ತಬ್ಬಿ ಮುದ್ದಾಡ್ತಾಳೆ, ಹಾಗೆ ಮೈನೆಲ್ಲ ಶೋಧಿಸಿರ್ತಾಳೆ. ಏನಾದರೂ ಸಿಕ್ಕರೆ ಕ್ಷಣದಲ್ಲೇ ಗ್ರಹಚಾರ ಕೂಡ ಬಿಡಿಸ್ತಿರ್ತಾಳೆ. ನನ್ನವಳಿಗೆ ನಾ ರೊಮ್ಯಾಂಟಿಕ್ ಆಗಿರೋದು ಅಂದರೆ ಬಲು ಇಷ್ಟ. ನಾನು ಬೇರೆ ಹುಡುಗಿರ ಜೊತೆ ನಗ್ನಗ್ತಾ ಮಾತಾಡ್ತಿರೋದು ನೋಡಿದ್ರೆ ಅವಳಿಗಾಗುತ್ತೆ ಕಷ್ಟ. ಕಾಲು ಕೆರ್ಕೊಂಡು ಜಗಳಕ್ಕೆ ಇಳಿತಾಳೆ, ಮಾನ ಮರ್ಯಾದಿನ ಬೀದಿಲಿ ಮೂರು ಕಾಸಿಗೆ ಹರಾಜಿಗಿಡ್ತಾಳೆ. ನನ್ನವಳಿಗೆ ನಾನಂದರೆ ಬಲು ಇಷ್ಟ. ನನಗೆ ಅವಳನ್ನು ಸಂಭಾಳಿಸೋದು ಅಂದರೆ ಬಲು ಕಷ್ಟ. ವಿಧಿಗರ್ಭ ಸಂಜಾತ.